ನಮ್ಮ ತೋಟ, ಮನೆ, ಭೂಮಿ, ನಮ್ಮ ನೀರು, ನಮ್ಮ ಸುತ್ತಮುತ್ತಲಿನ ವಾತಾವರಣ, ಗಾಳಿ ಉಳಿದು ಉತ್ತಮಗೊಳ್ಳಬೇಕಾದರೆ ರೈತನ ಕೈಯಲ್ಲಿ ಭೂಮಿ ಇರಬೇಕು ಹಾಗೂ ದೇಶದಲ್ಲಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಹಳ್ಳಿ ಚಂದ್ರಶೇಖರ್ ಅವರು ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಂತಾಮಣಿ ತಾಲೂಕು ಘಟಕದಿಂದ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕತ್ತರಿಗುಪ್ಪೆ ಗ್ರಾಮದ ಡಿಪೋ ಚಲಪತಿರವರ ತೋಟದಲ್ಲಿ ಸಂಘದ ಸದಸ್ಯರಿಗೆ ಒಂದು ದಿನದ ಕಾರ್ಯಾಗಾರ ಹಾಗೂ ಅಂಬಾಜಿದುರ್ಗ ಹೋಬಳಿ ಘಟಕದ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ರೈತರಿಗೆ ಮಾರಕವಾಗಿರುವ ಕೃಷಿ ಕಾಯ್ದೆಯನ್ನು ಸರ್ಕಾರ ರದ್ದುಗೊಳಿಸಬೇಕು. ರೈತರು ಬೆಳೆದ ಬೆಳೆಗಳಿಗೆ ಗರಿಷ್ಠ ದರ ಕೊಡಬೇಕು. ರೈತರ ಪರವಾಗಿರುವ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಅನುಷ್ಠಾನಕ್ಕೆ ತರಲು ನಮ್ಮನ್ನಾಳುವ ಸರ್ಕಾರಗಳು ವಿಫಲವಾಗಿದ್ದು, ಇಡೀ ದೇಶದ ರೈತರ ಹಿತದೃಷ್ಟಿಯಿಂದ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಅನುಷ್ಠಾನಗೊಳಿಸಬೇಕು. ನಾಳೆಯ ಭವಿಷ್ಯಕ್ಕೆ ನಮ್ಮ ಮಕ್ಕಳನ್ನು ಕೃಷಿ ಕ್ಷೇತ್ರದಲ್ಲಿ ಕಾಪಾಡಲಿಕ್ಕೆ ಕರ್ನಾಟಕದಲ್ಲಿ ಕೃಷಿ ಕಾಯ್ದೆ ರದ್ದಾಗಬೇಕು. ಈ ಕೃಷಿ ಕಾಯ್ದೆ ಕರ್ನಾಟಕದಲ್ಲಿ ರದ್ದಾಗಬೇಕಾದರೆ ನಾವುಗಳು ಸರ್ಕಾರದ ಮೇಲೆ ಒತ್ತಡ ಹೇರಲು ಉಗ್ರ ಸ್ವರೂಪದ ಹೋರಾಟಗಳನ್ನು ಮಾಡಬೇಕೆಂದ ಅವರು, ಕೃಷಿ ಕಾಯ್ದೆ ಬದಲಾವಣೆಯಿಂದಾಗಿ ಮುಂದಿನ 10 ವರ್ಷಗಳಲ್ಲಿ ಕಾರ್ಪೊರೇಟ್ ಕಂಪನಿಗಳ ಹಾವಳಿಯಿಂದ ಶೇಕಡ 70ರಷ್ಟು ರೈತರು ಕೃಷಿ ಕ್ಷೇತ್ರದಲ್ಲಿ ಇರಲಾರರು ಎಂದ ಅವರು, ನಮ್ಮ ತೋಟ, ಮನೆ, ಭೂಮಿ, ನಮ್ಮ ನೀರು, ನಮ್ಮ ಸುತ್ತಮುತ್ತಲಿನ ವಾತಾವರಣ, ಗಾಳಿ ಉಳಿದು ಉತ್ತಮಗೊಳ್ಳಬೇಕಾದರೆ ರೈತನ ಕೈಯಲ್ಲಿ ಭೂಮಿ ಇರಬೇಕು ಹಾಗೂ ದೇಶದಲ್ಲಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕಾಗಿದೆ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತಳ್ಳಿ ಬೈರೇಗೌಡ, ಜಿಲ್ಲಾಧ್ಯಕ್ಷ ರಾಮನಾಥ್, ತಾಲೂಕು ಅಧ್ಯಕ್ಷ ಸಿಕಲ್ ರಮಣಾರೆಡ್ಡಿ, ಯುವ ಆನಂದ್ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಚಿಂತಾಮಣಿ ತಾಲೂಕು ಗೌರವ ಅಧ್ಯಕ್ಷ ಸಿದ್ದನಾರಾಯಣ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಎಂಎಲ್ ಆಂಜನೇಯರೆಡ್ಡಿ, ಕಾರ್ಯಾಧ್ಯಕ್ಷ ಆರ್ಎಸ್ಸಿ ಆಂಜನೇಯರೆಡ್ಡಿ, ಖಜಾಂಚಿ ಕೆಬಿ ವೆಂಕಟಸ್ವಾಮಿರೆಡ್ಡಿ, ಹಸಿರು ಸೇನೆ ಕಾರ್ಯಾಧ್ಯಕ್ಷ ಪಾಲ್ ನಾರಾಯಣಸ್ವಾಮಿ ಸೇರಿದಂತೆ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ಈ ವಿಷಯ ಯಾಕೆ ಮುಖ್ಯ ಅಂತ ಅಂದ್ರೆ, ನಾವೆಲ್ಲ ರೈತರೇ, ಬೇರೆ ಕೆಲಸ ಇಲ್ಲ ನಮ್ಗೆ. ದೇಶದ ಅನ್ನ ಆಹಾರಗಳನ್ನು ಉತ್ಪಾದನೆ ಮಾಡೋದು. ಇದು ನಿಮಗೆ ಸ್ಪಷ್ಟವಾಗಿ ತಿಳುವಳಿಕೆ ಇರಲಿ. ಅನ್ನ ಕೊಡೋರು ನಾವು, ಹಾಲು ಕೊಡೋರು ನಾವು, ಹಣ್ಣು ಕೊಡೋರು ನಾವು, ಮೊಟ್ಟೆ ಕೊಡೋರು ನಾವು, ಮಾಂಸ ಕೊಡೋರು ನಾವು, 75 ಭಾಗ ತೆರಿಗೆ ಕೊಡೋರು ನಾವೇ. ಅದಕ್ಕೆ ರೈತ ಈ ದೇಶ.
ಬರೀ ಬೆನ್ನೆಲುಬಲ್ಲ, ದೇಶನೇ ರೈತ. ಅದರ ಈ ಕೃಷಿಯ ಮೇಲೇನೆ ಎಲ್ಲದೂ ಹುಟ್ಟಿರೋದು, ಎಲ್ಲದೂ ಬೆಳೆದಿರೋದು. ಇವತ್ತು ಬಾಹ್ಯಾಕಾಶ, ಅಂತರಿಕ್ಷ ಹುಡುಕ್ತಾ ಇದ್ದೀವಿ. ಮತ್ತೊಂದು ಗ್ರಹಗಳ ಮೇಲೆ ಹೋಗಿ ನಿಂತು ಮತ್ತೊಂದು ಗ್ರಹವನ್ನು ಹುಡುಕ್ತಾ ಇದ್ದೀವಿ. ಈ ತರದ ಮತ್ತೊಂದು ಭೂಮಿ ಇದೆಯಾ ಅಂತೇಳಿ ತಡಕಾಟದಲ್ಲಿ ನಾವಿರುವಾಗ ನಮ್ಮ ತಳವನ್ನ ನಾವು ಸ್ವಲ್ಪ ನೋಡ್ಕೋಬೇಕಾಗಿದೆ. ಕೃಷಿಕರ ತಳ ಏನಿದೆ ಅಲುಗಾಡ್ತಾ ಇದೆ. ಸ್ನೇಹಿತರೆ, ನಾನು ಸ್ವಲ್ಪ ಹಿಂದಕ್ಕೆ ಹೋಗಿ ನಿಮ್ಮನ್ನ ಪರಿಚಯ ಮಾಡಿಸಿ ಕರ್ಕೊಂಡ್ ಬರೋದಾದ್ರೆ, 1980ರಲ್ಲಿ ರೈತ ಚಳುವಳಿ ಪ್ರಾರಂಭ ಆಯಿತು. ನಮಗೆ ಸವಾಲಾಗಿದ್ದು ಅವತ್ತಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆಯೋ ಹೆಂಗೋ ಗೊತ್ತಿಲ್ಲ, ಸುಮಾರು ಒಂದು 60 ವರ್ಷ ಮೇಲ್ಪಟ್ಟಂತವ್ರಿಗೆ ಅದು ಪರಿಚಯ ಇರುತ್ತೆ ಅಥವಾ ತಿಳ್ಕೊಂಡಿರ್ತೀರಿ. ಮಾಡಿರೋದು ಕಾರ್ಪೊರೇಟ್ ಕಂಪನಿಗಳು ಕೃಷಿ ವಲಯಕ್ಕೆ ಬರಲಿ ಅಂತ. ಇನ್ನೂ ಅವರು ಕಾಲಿಕ್ಕಿಲ್ಲ. ಈಗಲೇ ಭೂಮಿ ಬೆಲೆ ಕೊರೋನಾಕ್ ಮುಂಚೆ 2 ಲಕ್ಷ ಇದ್ದಿದ್ದೀಗ 10, 10 ಇದ್ದಿದ್ದು 25, ಹಿಂಗ್ ಜಂಪ್ ಆಗೋಯ್ತು. ಹೌದ್ ತಾನೇ? ಆ ಕಾರಣಕ್ಕೆ ಈಗ ನಮ್ಮ ಸಬ್ ರಿಜಿಸ್ಟ್ರಾರ್ದು ಟೈಮ್ ಕೂಡ ಬದಲಾವಣೆ ಆಗಿದೆ, ಗೊತ್ತಾ ನಿಮ್ಗೆ? ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗ ಸಮಯ ಇದ್ದಿದ್ದು ಈಗ ರಾತ್ರಿ 7 ಗಂಟೆವರೆಗ ಆ ಸಮಯವನ್ನ ಹೆಚ್ಚುವರಿ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಆ ರಿಜಿಸ್ಟ್ರೇಷನ್ ಫೀ ಇತ್ತಲ್ಲ, ಆ ಗೈಡ್ಲೈನ್ ವ್ಯಾಲ್ಯೂ, ಅದನ್ನ 30ರಿಂದ 40%ಗೆ ಏರಿಸಿದ್ರು. ಈಗ ಭೂಮಿ ತಗೊಳ್ಳೋರ್ಗೆ ಆ ಸಬ್ ರಿಜಿಸ್ಟ್ರಾರ್ ಫೀಸು 40%ಗೆ ಹೋಯ್ತು. ಈ 40% ಇತ್ಯಾದಿಗಳು ಜಾಸ್ತಿ ಆದ ಕಾರಣಕ್ಕೆ, ರೈತರಲ್ಲದವರು ಭೂಮಿ ಖರೀದಿ ಮಾಡ್ತಾ ಇರುವ ಕಾರಣಕ್ಕೆ ಈಗ ಅದು 25,000 ಕೋಟಿಗೆ ಹೋಯ್ತು. ಸಿದ್ದರಾಮಯ್ಯ ವಿಶ್ವಾಸಕ್ಕೆ ಮಾತಾಡ್ತಾರೆ, ಈ ಸುದ್ದಿ ಎಲ್ಲಿ ಎತ್ತಿ ಬಿಡ್ತೀವೋ ಅಂತ ಹೇಳಿ ತಕ್ಷಣ ಚಂದ್ರಶೇಖರ್ ನಾಳೆ ಬಂದ್ಬಿಡಿ ಮಾತಾಡೋಣ, ಪ್ಲೀಸ್ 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 ಅರ್ಜೆಂಟ್ ಹೊರಟ್ಬಿಟ್ಟೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
4,000 ಕೋಟಿ ಇದ್ದಿದ್ದು 25
ಇನ್ನು ಅದು ಇಯರ್ ಎಂಡ್ಗೆ, ಫೈನಾನ್ಷಿಯಲ್ ಇಯರ್ ಅಂತ ಹೇಳಿ ಕರಿತೀವಿ ನಾವು. ಈ ಮಾರ್ಚ್ ಎಂಡಿಗೆ ಅಥವಾ ಮಾರ್ಚ್ನಲ್ಲಿ ಬಜೆಟ್ ಏನ್ ಬರ್ತದೆ ಅದಕ್ಕೆ ಅಲ್ಲಿಗೆ 9,000 ಚಿಲ್ಲರೆ ಅದಕ್ಕೆ ಆಡಾಗತ್ತೆ. ಹೆಚ್ಚು ಕಡಿಮೆ 34,000 ಕೋಟಿಯಷ್ಟು ಎಂಡದಿಂದ ಏನ್ ಬರ್ತದೆ ಅಬಕಾರಿಯಿಂದ ಅದರಷ್ಟೇ ರೆವಿನ್ಯೂ ಈ ಬರೀ ಹೋಗ್ತೀವಿ. ಮೊದಲನೇದಾಗಿ ಸಣ್ಣ ರೈತರು 100ಕ್ಕೆ 90 ಭಾಗ ಇದ್ದೀವಿ. ಇವರು ಸಣ್ಣ ರೈತರು ಪಟ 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 ತೂರಿ ಹೋಗ್ತಾರೆ. ದುಡ್ಡು ಬೆಲೆ ಜಾಸ್ತಿ ಆಯ್ತು ಅನ್ನೋ ಕಾರಣಕ್ಕೆ ಭೂಮಿಯನ್ನ ಕಳ್ಕಂತಾರೆ. ಇವರೆಲ್ಲ ಬೆಂಗಳೂರಿನ ಯಾವುದೋ ಸ್ಲಮ್ಗಳಲ್ಲಿ ನಾವು ಇನ್ನ 10 ವರ್ಷದ ಮೇಲೆ ನಾವು ನೋಡ್ಬೇಕಾಗತ್ತೆ. ಇದು ಬಂದಿರತಕ್ಕಂಥ ಆತಂಕ ಬಂಧುಗಳೇ. ನಾನು ಈಗಾಗಲೇ ಕಳೆದ 25ನೇ ತಾರೀಕು ಕಲಬುರಗಿಯಲ್ಲಿ 8 ಜಿಲ್ಲೆಗಳದ್ದು ಸಭೆ ಮಾಡಿದ್ವಿ. ಈಗ ಕಳೆದ 31ನೇ ತಾರೀಕು ಧಾರವಾಡದಲ್ಲಿ ಆ ಮುಂಬೈ ಕರ್ನಾಟಕದ್ದು 6 ಜಿಲ್ಲೆಯ ಕಾರ್ಯಕರ್ತರದ್ದು ಸಭೆ ಮಾಡಿದ್ವಿ. ಅಲ್ಲಿ ಒಂದು ತೀರ್ಮಾನ ಎಲ್ಲರೂ ಹೇಳಿದ್ದಾರೆ. ಇವರೆಲ್ಲ ಏನು ಮುಖಂಡರುಗಳು ಏನು ಇಲ್ಲಿ ಕುಂತಿದ್ದಾರೆ, ನಾವು ಗುರಿ ಮುಟ್ಟೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾನೇ ಹೇಳ್ದೆ, ಇಲ್ಲ ನಾನೇ ಬರ್ತೀನಿ. ಪ್ರತಿ ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿ, ಹೋಬಳಿ ಹೆಡ್ ಕ್ವಾರ್ಟರ್ ಇಂದ ಹೋಬಳಿ ಹೆಡ್ ಕ್ವಾರ್ಟರ್, ಇಡೀ ಜಿಲ್ಲೆಯ ಪೂರ್ಣ ಸಂಪರ್ಕವನ್ನ ಮುಟ್ಲಿಕ್ಕೆ ನಾವು ದೊಡ್ಡ ಪ್ರಮಾಣದಲ್ಲಿ ರೈತರನ್ನ ಬಡದೆಬ್ಬರಿಸಿ ಜಾಗ್ರತೆ ಮಾಡಿ ನಾವು ತರ್ತಕ್ಕಂತ ಒಂದು ಹೋರಾಟ ಪ್ರತಿ ಜನರಿಗೆ ಅರ್ಥ ಆಗ್ಬೇಕಾಗೈತಿ. ಆ ಮೂಲಕ ಈಗ ಡೆಲ್ಲಿಯಲ್ಲಿ ನಡೆದಂತ ಚಳವಳಿ ಅಂತ ಏನ್ ಕರಿತೀವಿ, ಯಾವುದು ಚದ್ಲಪುರ ಕ್ರಾಸು ಹಿಂದೆ ಎಲ್ಲ ನಡೀತಲ್ಲ ಚಳವಳಿ ನೀರಾವರಿಗೆ, ಹಾಗೆ ಈ ಕಾಯ್ದೆ ರದ್ದಾಗಬೇಕು ಅಂತೇಳಿ ಕರೆ ಕೊಟ್ರೆ 25-30 ಸಾವಿರ ಟ್ರ್ಯಾಕ್ಟರ್ಗಳು, ಟ್ರಕ್ಗಳು, ಆ 1 ಲಕ್ಷ ಜನ ರೈತರು ರಸ್ತೆಯಲ್ಲಿ ಬಂದು ಅಡಿಗೆ ಮಾಡ್ಕೊಂಡು ದಿನಗಟ್ಲೆ ಅಲ್ಲೇನೆ ಮುಂದುವರಿಸುವ ಕೆಲಸ ನಾವು ಮಾಡಿದ್ವಿ. ಕಾಯ್ದೆ ಎಲ್ಲ ರದ್ದಾಗುತ್ತೆ. ಚಳುವಳಿಗೆ ಇರ್ತಕ್ಕಂಥ ಒಂದೇ ಒಂದು ಮಾರ್ಗ ನಮ್ಮ ಬೃಹತ್ ಶಕ್ತಿ ರಸ್ತೆ ಮೇಲೆ ಹೋಗುವಂತದ್ದು. ಇಲ್ಲದೆ ಇದ್ರೆ ನಾವು ಕಳೆದು ಹೋಗ್ತೀವಿ. ಇವತ್ತೇನು ಇಲ್ಲಿ ಸೊಗಸಾಗಿ ಗಾಳಿ ಬೆಳಕಿನ ನಡುವೆ ಏನು ಈ ವಾತಾವರಣದಲ್ಲಿ ನಾವು ಕುಂತು ಮಾತಾಡ್ತಾ ಇದೀವಿ, ಇಂಥ ವಾತಾವರಣ ಯಾವನೋ ಹಣವಂತನ ಕೈನಲ್ಲಿರುತ್ತೆ, ನಮ್ಮ ಭೂಮಿ ಎಲ್ಲ ಕಳೆದು ಹೋಗುತ್ತೆ. ಅದಕ್ಕೆ ಬಂಧುಗಳೇ, ಇದು ನಾವು ಹೆಗಲ ಮೇಲೆ ಹಾಕಿ 44ನೇ ವರ್ಷ ಜುಲೈ 21 ಬಂದ್ರೆ 44 ತುಂಬಿ 45ಕ್ಕೆ ಬೀಳುತ್ತೆ. ಇವತ್ತ ನಮ್ಮ ಜೊತೆ ನಂಜುಂಡಸ್ವಾಮಿ ಇಲ್ಲ, ಸುಂದರೇಶ್ ಇಲ್ಲ, ರುದ್ರಪ್ಪ ಇಲ್ಲ, ಹಾಗೇನೆ ನೂರಾರು ಜನ ಬಹಳ ಮುಖ್ಯ ಪಂಕ್ತಿಯಲ್ಲಿ ಇದ್ದವರು ಇಲ್ಲ. ಆದರೆ ರೈತರಾಗಿ ಆ ಎಲ್ಲ ಕರ್ತವ್ಯಗಳು ನಮ್ಮ ಮೇಲಿದೆ, ನಾವು ಮುಂದುವರಿಸಬೇಕಾಗಿದೆ ಆ ಜವಾಬ್ದಾರಿನ ಅಂತ ಹೇಳಿ ನೀವೆಲ್ಲರೂ ಕೂಡ ಈ ಒಂದು ದೊಡ್ಡ ಜವಾಬ್ದಾರಿ ಕೆಲಸಕ್ಕೆ ಮುಂದಾಗಬೇಕು. ನಮ್ಮ ತೋಟ ಉಳಿಬೇಕು, ನಮ್ಮ ಮನೆ ಉಳಿಬೇಕು, ನಮ್ಮ ಭೂಮಿ ಉಳಿಬೇಕು, ನಮ್ಮ ನೀರು ಉಳಿಬೇಕು, ಈ ವಾತಾವರಣ ಗಾಳಿ ಇದಕ್ಕೂ ಚೆಂದಾಗಿ ಉಳಿಬೇಕಂದ್ರೆ ರೈತನ ಕೈಲಿ ಭೂಮಿ ಇರಬೇಕು. ಈಗಾಗಲೇ ನಮ್ಮ ಆನಂದ್ ಅವರು ಹೇಳ್ಬೇಕಾದ್ರೆ ತೋಟಗಾರಿಕೆ ಬಗ್ಗೆ ಡಾಕ್ಟರ್ MS Swaminathan ಬಗ್ಗೆ ಹೇಳಿದ್ರು. ಅಪಾರ ಗೌರವ ಇಟ್ಕೋಬೇಕು ನಾವು ಅವ್ರ ಬಗ್ಗೆ. ಲಾಸ್ಟ್ 10 ವರ್ಷದ ಹಿಂದೆ ತೋಟಗಾರಿಕೆ ಇಲಾಖೆಯಲ್ಲಿ 16,000 ಎಕರೆ ಭೂಮಿ ಡಾಕ್ಟರ್ MS Swaminathan ಅವರು ಮಾಡಿ ಬಿಟ್ಟು ಹೋಗಿದ್ದಾರೆ. ಕರ್ನಾಟಕದಲ್ಲಿ ಮರಿಗೌಡ 16,000 ಎಕರೆ ಚಂದ್ರ ಹೆಕ್ಟೇರ್ ಪ್ರದೇಶ ತೋಟಗಾರಿಕೆಯಲ್ಲಿ ಇದೆ ಅಂದ್ರೆ ದೇಶದಲ್ಲಿ ಎಲ್ಲೂ ಇಲ್ಲ, because of Marigowda. ಆ ಕಾರಣಕ್ಕೆ ನಾವು ಅದನ್ನು ಯೋಚನೆ ಮಾಡಬೇಕಾಗಿದೆ. 10 ವರ್ಷದ ಹಿಂದೆ 6,000 ಎಕರೆ ಭೂಮಿಯನ್ನ ಯಾರೋ ಖಾಸಗಿಯವರಿಗೆ ಕೊಟ್ಬಿಟ್ಟು ಅವತ್ತಿನ ಮುಖ್ಯಮಂತ್ರಿಗಳು, ಅವತ್ತು ಈಗೇನು ಕರ್ನಾಟಕ ಸರ್ಕಾರದ ಚೀಫ್ ಸೆಕ್ರೆಟರಿ ಇದ್ರು ಹೆಣ್ಮಗಳು ವಂದಿತಾ ಶರ್ಮಾ, ಆಕೆ ಪ್ರಿನ್ಸಿಪಲ್ ಸೆಕ್ರೆಟರಿ ತೋಟಗಾರಿಕೆ ಇಲಾಖೆಗೆ. ಒಂದು ದಿವಸ ವಿಶೇಷವಾದ ಒಂದು ಸಭೆಯನ್ನ ಕರೆದ್ರು, ನಾನು ಭಾಗವಹಿಸಿದೆ. ಅವತ್ತು ಅವರಿಗೆ ಅರ್ಥ ಮಾಡಿಸಿ, ಇದು ಯಾರಪ್ಪನ ಮನೆ ಆಸ್ತಿಯೂ ಅಲ್ಲ, ಇದು ರೈತರಿಗೆ, ರೈತರ ಅಭಿವೃದ್ಧಿಗೆ ಬಳಕೆ ಆಗಬೇಕಾಗಿರೋದು. ಯಾರಿಗೂ ಇದು 90 ಇಯರ್ಸ್ ಲೀಸ್ ಕೊಡ್ಲಿಕ್ಕೆ ಅಲ್ಲ ಇದು ಅಂತ ಹೇಳಿ ಅವ್ರಿಗೆ ಗದ್ದಲ ಮಾಡಿ ಒಂದು
ಅದಕ್ಕೆ ನನ್ನ ಗಮನಕ್ಕೆ ಬಂದ್ರೆ ಖಂಡಿತ ನಾನು ಇದು ಮಾಡ್ತೀನಿ. ಮ್ಯಾನ್ಯುಯಲ್ ಸರ್ವೆ ಅಂತ ಹೇಳ್ಬಿಟ್ಟು ಇಡೀ ಸ್ಟೇಟ್ ಅಲ್ಲಿ ಒಂದು ಮೊಟ್ಟ ಮೊದಲನೇದಾಗಿ ಒಂದು ವರ್ಷದಿಂದ ಸರ್ವೆ ಮಾಡ್ತಾ ಇದ್ವಿ. ಹಳ್ಳಿ ಹಳ್ಳಿ ಪ್ರತಿ ಮನೆಯನ್ನು ಸರ್ವೆ ಮಾಡ್ತಾ ಇದೀವಿ. ಆ ಸರ್ವೆ ಮಾಡಿ ಬುಕ್ಗೆ ಎಂಟ್ರಿ ಮಾಡಾದ್ಮೇಲೆ ನಾವು ಈ ಸ್ವತ್ತು ಅದಾಲತ್ತು ಅಂತ ಮಾಡಬೇಕು ಅಂತ ನಮ್ಮ ತಾಲೂಕಲ್ಲಿ ನಾನು ಅಂದ್ಕೊಂಡಿದ್ದೀನಿ. ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲೇ ಕೂತು ಈ ಸ್ವತ್ತು ಅದಾಲತ್ ಮಾಡಿ ಎಲ್ಲ ಒಂದು ರೈತ ವರ್ಗಕ್ಕೆ ಅಥವಾ ಪ್ರತಿ ಮನೆ ಕಟ್ಟಿರೋರಿಗೆ ಒಂದು ಈ ಸ್ವತ್ತುಗಳನ್ನ ಅಲ್ಲೇ ಮಾಡ್ಕೊಳ್ಬೇಕು ಅಂತೇಳಿ ತೀರ್ಮಾನ ಅಂದ್ಕೊಂಡಿದ್ದೀನಿ. ಅದು 65% ಈಗ ಸಮೀಕ್ಷೆ ನಡೆದಿದೆ, ಇನ್ನು 35% ಸಮೀಕ್ಷೆ ನಡಿಬೇಕು. ಮಾರ್ಚ್ ಅಷ್ಟರೊಳಗೆ, ಫೆಬ್ರವರಿ ಎಂಡಿಗೆ ನಮ್ಗೆ ಟೈಮ್ ಕೊಟ್ಟಿದ್ದಾರೆ, ಆದ್ರೂ ಆಗೋದಿಲ್ಲ. ಮಾರ್ಚ್ ಎಂಡ್ ಅಷ್ಟರೊಳಗಡೆ ಅದನ್ನ ಈ ಮ್ಯಾನ್ಯುಯಲ್ ಸರ್ವೆ ಮುಗಿಸಾದ ನಂತರ ಪ್ರತಿಯೊಬ್ಬರಿಗೂ ಅವರವರ ಈ ಸ್ವತ್ತನ್ನ ಮಾಡಿಸ್ಕೊಳ್ಳೋಂಥ ಜವಾಬ್ದಾರಿ ನನ್ನ ಮೇಲಿದೆ. ಸೊ ಯಾಕೆ ಅಂತಂದ್ರೆ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಗೆ ನಾನು ಯಾವತ್ತೂ ಇದು ಮಾಡೋದಿಲ್ಲ. ಆಮೇಲೆ ನಾನು ಹಾರ್ಟಿಕಲ್ಚರ್ ಇಂದ ಬಂದಿರತಕ್ಕಂಥವನು ಅಂತೇಳಿ ಡಾಕ್ಟರ್ MH ಮರಿಗೌಡರು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. ನಾವೆಲ್ಲ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದೀವಿ. ತೋಟಗಾರಿಕೆ ಬೆಳೆಗಳಿಂದ ನಾವು ಒಂದು ಅಷ್ಟು ಆರ್ಥಿಕವಾಗಿ ನಾವು ಮನಗಂಡಿದ್ದೀವಿ. ಸೊ ಅದಕ್ಕೋಸ್ಕರ ಡಾಕ್ಟರ್ MH ಮರಿಗೌಡರನ್ನ ಈ ಸಂದರ್ಭದಲ್ಲಿ ಅವರು ಇಲಾಖೆಗೆ ಸೇರಿದಾಗ ಬರೀ 15 ಹೆಕ್ಟೇರ್ ಇರತಕ್ಕಂಥ ಪ್ರದೇಶನ ಅವರು ರಿಟೈರ್ಡ್ ಆಗೋಷ್ಟರೊಳಗೆ 18,000 ಹೆಕ್ಟೇರ್ ಅನ್ನ ತೋಟಗಾರಿಕೆ ಇಲಾಖೆಗೆ ಉಳಿಸ್ಬಿಟ್ಟು ಇಡೀ ಭಾರತದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಹಾರ್ಟಿಕಲ್ಚರ್ ಇರ್ತಕ್ಕಂಥ ಸಪರೇಟ್ ಇಲಾಖೆ, ಸಪರೇಟ್ ಓದ್ತಕ್ಕಂಥ ಕೋರ್ಸ್ಗಳು, ಸಪರೇಟ್ ಆಗಿರ್ತಕ್ಕಂಥ ಮಂತ್ರಿಗಳು ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ. ಬೇರೆ ಎಲ್ಲೂ ನಮ್ಮ ಹಾರ್ಟಿಕಲ್ಚರ್ ಸಪರೇಟ್ ಆಗಿಲ್ಲ. ಅದು ಏನಾದ್ರು ಕೊಡುಗೆ ಹೋಗ್ಬೇಕು ಅಂತಂದ್ರೆ ಡಾಕ್ಟರ್ MH ಮರಿಗೌಡರಿಗೆ ಮಾತ್ರನೇ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಉದಯ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಉದಯ ಆಯಿತು, ನೀರಿನ ವಿಚಾರದಲ್ಲಿ ಕೆರೆಯ ನೀರು ನಮಗೆ ಬೇಕು, ಬಿಡಬೇಕು ಅನ್ನೋ ವಿಚಾರದಲ್ಲಿ ಪ್ರಾರಂಭವಾದಂತಹ ಏನು ರೈತರ ಹೋರಾಟದಲ್ಲಿ ಆ ಸಂದರ್ಭದಲ್ಲಿ ಹುಟ್ಟಾಕಿದ್ದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಅಧಿಕಾರಿಗಳ ತಾಳ್ಮೆ ಸಹನೆ ಇದ್ದಿದ್ರೆ ಸಂಘ ಉತ್ಪತ್ತಿ ಆಗ್ತಾ ಇರಲಿಲ್ಲ. ಆದ್ರೆ ಅಧಿಕಾರಿಯ ದುರ್ನಡಕೆಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಉದಯ ಆಯಿತು. 1980ರ ದಶಕದಲ್ಲಿ ದಿವಂಗತ ರುದ್ರಪ್ಪನವರು ಪ್ರಾರಂಭದ ಅಧ್ಯಕ್ಷರು, ತದನಂತರ ನಂಜುಂಡಸ್ವಾಮಿಯವರು ಅದರ ಅಧ್ಯಕ್ಷರಾದರು. ತದನಂತರ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾ ಇರುವಂಥದ್ದು. ಯಾಕೆ ಇತಿಹಾಸ ಹೇಳಿದಂದ್ರೆ, ರೈತ ಸಂಘ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ಇವತ್ತು ಚಿಂತನೆ ಮಾಡೋ ಕಾಲ ಬಂದಿದೆ. ರೈತರು ಒಗ್ಗಟ್ಟಾಗಬೇಕು. ರೈತರು ಒಗ್ಗಟ್ಟಾಗದೆ ಹೋದ್ರೆ ಭೂಮಿ ಉಳಿಯಲ್ಲ, ನಮ್ಮ ಬೆಳೆದಂತ ಬೆಳೆ ಸರಿಯಾದ ಬೆಲೆ ಸಿಗಲ್ಲ. ಎಲ್ಲ ರಂಗದಲ್ಲೂ ಕೂಡ ನಾವು ಗಟ್ಟಿ ಮುಟ್ಟಾಗಿ ನಾವೊಂದು ಚಳವಳಿಯ ಮುಖಾಂತರ ಬೆಲೆಯನ್ನು ಪಡಿಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘಟನೆ ಬೆಳಿಬೇಕು.